ಎಲ್ರಿಗೂ ನಮಸ್ಕಾರ. ಈವರೆಗೂ ಯೂಟ್ಯೂಬ್ನಲ್ಲಿ ಕನ್ನಡ ಚಿತ್ರ ಪ್ರಚಾರದಲ್ಲಿ ಬಹಳ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿರುವ ಕಾ ಪಿಕ್ಚರ್ಸ್ರವರು matsyagandha ಅಂತ ಒಂದು ಕನ್ನಡ ಚಿತ್ರವನ್ನು ಪ್ರೆಸೆಂಟ್ ಮಾಡ್ತಾರೆ. ತುಂಬ ಹೆಮ್ಮೆಯ ಸಂಗತಿ. ಇದೇ ರೀತಿ ಕಾ ಪಿಕ್ಚರ್ಸ್ರವರು ಇನ್ನು ಮುಂದೆ ಹೆಚ್ಚಿನ ಚಿತ್ರಗಳನ್ನು ಪ್ರೆಸೆಂಟ್ ಮಾಡಿ ಪ್ರೊಡ್ಯೂಸು ಮಾಡೋಂಗಾಗಲಿ. ಅದು ನನ್ನ ವೈಯಕ್ತಿಕವಾಗಿ ನನಗೆ ಮತ್ತು ಪ್ರವೀಣ್ ಅವ್ರಿಗೆ ತುಂಬ ಆತ್ಮೀಯತೆ ಇದೆ. ಅವ್ರನ್ನ ಬಹಳ ಮುಂಚಿನಿಂದ ನೋಡಿದ್ದೀನಿ. ಬಹಳ ಸೃಜನಶೀಲ ಮತ್ತು ಕನ್ನಡ ಚಿತ್ರರಂಗಕ್ಕೆ ಅವರ ಸೇವೆ ತುಂಬ ಅದ್ಭುತವಾಗಿದೆ. ಇದೇ ರೀತಿ ನಮ್ಮ ಟಗರು ಮತ್ತು ಸಲಗ ಕೂಡ ಅವರು ಬಹಳ ಅದ್ಭುತವಾದ ಪ್ರಚಾರ ಮಾಡಿಕೊಟ್ಟಿದ್ದರು. ಸೊ ಕನ್ನಡ ಚಿತ್ರರಂಗಗಳಿಗೆ ಈ ರೀತಿ ಪ್ರವೀಣ್ ಸಪೋರ್ಟ್ ಮಾಡ್ತಾಯಿರಿ. ಕಾ ಪಿಕ್ಚರ್ಸ್ ಯಾವಾಗಲೂ ಕನ್ನಡ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಇನ್ನು ಮುಂದೆ ಇನ್ನೂ ದೊಡ್ಡದಾಗಿ ನಿಮ್ಮ ಸಂಸ್ಥೆ ಬೆಳೀಲಿ ಅಂತ ಹಾರೈಸ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.